Hi guys, welcome back to my YouTube channel Ranju Arun vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಇವತ್ತೇನಪ್ಪ ಅಂದರೆ, ನನ್ನ ಮಗನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕು. ಫಸ್ಟ್ ಟೈಮ್ ಅವನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ತಾ ಇದ್ವಿ. Because LKGಗೆ fees ಎಷ್ಟಾಗುತ್ತೆ, ಸ್ಕೂಲ್ ಯಾವ ಥರ ಇದೆ, ಯಾವ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ತಾ ಇದ್ದೀವಿ, ಆ್ಯಂಡ್ ಏನಪ್ಪ, ಎಜುಕೇಷನ್ ಹೇಗಿದೆ, ಟೀಚಿಂಗ್ ಹೇಗಿದೆ, ಆ್ಯಂಡ್ ಸ್ಟ್ರೆಂತ್ ಯಾವ ಥರ ಇದೆ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲ ರೆಡಿಯಾಗಿದ್ದಾಯಿತು. ಇನ್ನು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗೋದೇನೆ. ಅವನು ತುಂಬಾ ಅಳ್ತಾನೆ. ಸ್ಕೂಲ್ ಅಂದ್ರೇ ಸಾಕು, ಸಿಕ್ಕಾಪಟ್ಟೆ ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನು ಯಾವ ಥರ ರಿಯಾಕ್ಷನ್ ಮಾಡ್ತಾನೋ ನನಗಂತೂ ಸೀರಿಯಸ್ಲಿ ಗೊತ್ತಿಲ್ಲ. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೋಡಿ ಎಂಜಾಯ್ ಮಾಡಿ. ಅದಕ್ಕೂ ಮೊದಲು ಇವತ್ತು ಫ್ರೈಡೇ ಆಗಿರೋದ್ರಿಂದ ಮೇಲೆ ಗೃಹ ಪ್ರವೇಶ ಆಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ದೀವಿ. 48 ಡೇಸ್ ಪೂಜೆ ಮಾಡಬೇಕು ಮನೆಯಲ್ಲಿ. ಬೆಳಗ್ಗೆ ಸಾಯಂಕಾಲ ಸ್ನಾನ ಮಾಡಿಕೊಂಡು 48 ಡೇಸ್ ಪೂಜೆ ಮಾಡಬೇಕು. ಆದ್ದರಿಂದ ಪೂಜೆ ಮಾಡೋದಕ್ಕೋಸ್ಕರ ಮನೆ ಮೇಲೆ ಬಂದಿದ್ದೀನಿ. ಬನ್ನಿ, ಇವಾಗ ಡೋರ್ ಓಪನ್ ಮಾಡಿ ಪೂಜೆ ಮಾಡಿ, ಕೆಳಗಡೆ ಪೂಜೆ ಎಲ್ಲ ಮುಗೀತು. ಇವಾಗ ಮೇಲೆ ಪೂಜೆ ಮಾಡಿ ರೆಡಿಯಾಗಿ ಹೊರಡೋದೇನೆ.
ಹಾಗೆಯೇ ಸ್ಕೂಲ್ಗೆ ಅಡ್ಮಿಷನ್ ಆಗೋಕ್ಕೆ ಪಾಸ್ಪೋರ್ಟ್ ಸೈಜ್ದು 4 ಫೋಟೋ ಕೇಳಿದರು. ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಯಾವುದೂ ಇರಲಿಲ್ಲ. ಹಾಗಾಗಿ ಫೋಟೋ ಇಡಿಸ್ಕೊಂಡು ಹಾಗೇ ಹೋಗಿ ಅಡ್ಮಿಷನ್ ಮಾಡಿಸೋಣ ಅಂತ ಹಾಗೆ ಹೋಗಿ ಫೋಟೋ ಎಲ್ಲ ಇಡಿಸಿದ್ವಿ. ಅಡ್ಮಿಷನ್ ಆಗೋಕ್ಕೂ ಮುಂಚೆನೇ ಫೋಟೋ 4 ಮತ್ತು Aadhaar card, parents Aadhaar card ಮತ್ತು ಸ್ಟೂಡೆಂಟ್ದು ಬರ್ತ್ ಸರ್ಟಿಫಿಕೇಟು ಇಷ್ಟು ಕೇಳ್ತಾರೆ. ಇಷ್ಟನ್ನು ಜೆರಾಕ್ಸ್ ಮಾಡಿ ಕೊಡಬೇಕು ನಾವು. ಹಾಗೇ ಲೈವಾಗೇ ತೊಗೊಂಡೋದ್ವಿ ಫೋಟೋ, ಹಂಗೇನೆ ಇಡಿಸಿ ಹಂಗೇನೆ ಕೊಟ್ಬಿಡ್ತಾರೆ. ನಾಳೆ ಅಂದರೆ ಸ್ವಲ್ಪ ಜಾಸ್ತಿ ಫೋಟೋಸ್ ಕೊಡ್ತಾರೆ. ನಮಗೆ ತಕ್ಷಣಕ್ಕೆ ಅರ್ಜೆಂಟ್ ಇದ್ದಿದ್ದರಿಂದ ಹಾಗೇನೆ ಇಡ್ಸ್ಕೊಂಡು ಹಾಗೇನೆ ತೊಗೊಂಡ್ವಿ. ಹಾಗೇನೆ ಒಂದು ಸಿಂಗಲ್ ಫೋಟೋನ ಒಂದು ಇಡಿಸಿದ್ವಿ, ಇರಲಿ ಚೆನ್ನಾಗಿರುತ್ತೆ ಅಂತ ಒಂದು ಮೆಮೊರಿಗೆ. ಹಾಗೆಯೇ ಸ್ಕೂಲ್ ಹತ್ರ ಬಂದ್ವಿ. ಸ್ಕೂಲು ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೆ ಇತ್ತು. Because first ಇದ್ದಿದ್ದು ಪೇಂಟ್ ಮಾಡಿದ್ದಾರೆ ನೋಡಿ, ಅಷ್ಟೇ ಇದ್ದಿದ್ದು. ಇನ್ನು ಮೇಲೆ ಎಲ್ಲನೂ ಇವಾಗ ಕನ್ಸ್ಟ್ರಕ್ಷನ್ ಮಾಡ್ತಿದ್ರು.
ಏನು ಮುಂದು ಆಟ ಸಾಮಾನು ಮನೆ ಏ ಹಳೆ ಕಾಲ ಬಾ ಮಗುನಿ ಅಲ್ಲಿ ಅಲ್ಲಿ ಆಟ ಸಾಮಾನು ಬರೋ.
ನಡಿಯಪ್ಪ, ಬಮ್ಮ. ಹಾಂ, ಸ್ಕೂಲ್ಕಲ್ಲ, ಸ್ಕೂಲಲ್ಲ ಇದು, ಬಾ. ಸ್ಕೂಲಲ್ಲ ಬಾ ಅಮ್ಮ, ಬಾ ಬಾ.
ಅವನಂತೂ ತುಂಬಾ ಅಳ್ತಾ ಇದ್ದ, ನಾನು ಒಳಗಡೆ ಬರಲ್ಲ, ನೀವೇ ಹೋಗಿ ಅಡ್ಮಿಷನ್ ಮಾಡಿಸ್ಕೊಳ್ಳಿ ಅಂತ. ಹಂಗೋ ಹಿಂಗೋ ಮಾಡಿ ಹೆಂಗೋ ನೈಸ್ ಮಾಡ್ಕೊಂಡು ಒಳಗಡೆ ಕರ್ಕೊಂಡು ಹೋದ್ವಿ. ಆ್ಯಂಡ್ ಪ್ರಿನ್ಸಿಪಲ್ಲು ಅಷ್ಟೇ ತುಂಬ ಫ್ರೆಂಡ್ಲಿಯಾಗೇ ಕ್ಲೋಸಾಗೇ ಮಾತಾಡಿದ್ರು, ತುಂಬಾ ಇಷ್ಟ ಆಯಿತು. ಹಾಗೇ ಅಡ್ಮಿಷನ್ ಎಲ್ಲ ಮಾಡಿಸಿದ್ವಿ. ಅವನು ಅಷ್ಟೇ ಒಂದು ಸ್ವಲ್ಪ ತರಲೆ ಮಾಡ್ತಾಯಿದ್ದ ಅಲ್ಲೂ ಸಹ. ಆಮೇಲೆ ಅಡ್ಜಸ್ಟ್ ಆಗೋದ, ಆ ಪ್ರಿನ್ಸಿಪಲ್ ಜೊತೆ ಎಲ್ಲ ಮಾತಾಡಿಕೊಂಡು ಚೆನ್ನಾಗೇ ಇದ್ದ. ಕೇಂಬ್ರಿಡ್ಜ್ ಸ್ಕೂಲವರು PNS international ಸ್ಕೂಲ್ನ ಇವಾಗ ನಾವು ಅಪ್ಪುನ ಏನು ಅಡ್ಮಿಷನ್ ಮಾಡಿಸಿದೀವೋ ಆ ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಇದೊಂಥರ ಪ್ರೌಡ್ ಫೀಲ್ ಬರುತ್ತೆ, ಯಾಕಂದರೆ ಎಜುಕೇಷನ್ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಬುಕ್ಸು ಸಹ ಅವನಿಗೆ ನಾವು ಸೇರಿಸಿದ್ದು CBSE syllabus, LKGಗೆ CBSE syllabus. Books ಅಷ್ಟೇ ಎಲ್ಲ ಕೇಂಬ್ರಿಡ್ಜಿಂದನೇ ಬರೋದು, ಅಲ್ಲಿಂದನೇ ತರಿಸೋದು. ಕ್ಲಾಸ್ ರೂಮ್ಸ್ ಎಲ್ಲ ನೋಡಿಕೊಂಡು ಸ್ಕೂಲೆಲ್ಲ ಯಾವ ಥರ ಇದೆ, ಟೀಚರ್ಸ್ ಯಾವ ಥರ ಇದ್ದಾರೆ, ಏನು ಎತ್ತ ಅಂತೆಲ್ಲ ವಿಸಿಟ್ ಮಾಡಿಕೊಂಡು ಬಂದ್ವಿ. ನೋಡಿ, ಎಲ್ಲನೂ ಪಿಕ್ಚರ್ಸ್ ಹಾಕಿದ್ದಾರೆ. ತುಂಬಾ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾರೆ. ಆ್ಯಂಡ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಪ್ರತಿಯೊಂದೂ ಮಾಡಿಸ್ತಾರೆ ಸ್ಕೂಲಲ್ಲಿ. ಸ್ಕೂಲು ಎಲ್ಲ ವಿಸಿಟ್ ಮಾಡಿಕೊಂಡು ಹಾಗೇ ಮನೆ ಕಡೆ ಬಂದ್ವಿ. ಅವನಂತೂ ಹೋಗ್ಬೇಕಾದ್ರೆ ತುಂಬಾ ಅಳ್ತಾ ಇದ್ದ, ಬರ್ಬೇಕಾದ್ರೆ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ. ಬುಕ್ಸ್ ಎಲ್ಲ ಕೊಟ್ಟರು, ಯೂನಿಫಾರ್ಮ್ ನೆಕ್ಸ್ಟ್ ವೀಕ್ ಕೊಡ್ತೀವಿ, ಬುಕ್ಸ್ ಎಲ್ಲ ಇವಾಗಲೇ ಕೊಡ್ತೀವಿ ಅಂದ್ಬಿಟ್ಟು ಬುಕ್ಸ್ ಎಲ್ಲ ಕೊಟ್ಟರು. ಬುಕ್ಸು LKGಗೆ ಹಾಫ್ ಬ್ಯಾಗ್ ಇತ್ತು, ಒಂದು ಬ್ಯಾಗ್ ತುಂಬ ಕೊಟ್ಟಿದ್ದರು. ನನಗಂತೂ ನನ್ನ ಮಗ ಅಷ್ಟು ಬುಕ್ಸ್ ಓದ್ತಾನ ಅನ್ನೋದೇ ಡೌಟ್ ಆಗಿದೆ. ಆ ಬುಕ್ಸ್ ಎಲ್ಲ ತೊಗೊಂಡು ಮನೆ ಕಡೆ ಬಂದ್ವಿ. ಗೈಸ್, Finaly ನನ್ನ ಮಗನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸಿ ಬಂದಾಯಿತು. ಅವನಂತೂ ತುಂಬಾ ಅಳ್ತಾ ಇದ್ದ, ನಾನು ಒಳಗಡೆ ಬರಲ್ಲ, ನೀವೇ ಹೋಗಿ ಅಡ್ಮಿಷನ್ ಮಾಡಿಸ್ರಿ, ನಾನು ಬರಲ್ಲ ಅಂತೆಲ್ಲ ಹೇಳ್ತಾ ಇದ್ದ. ಹಂಗೋ ಹಿಂಗೋ ಮಾಡಿ ಫೋರ್ಸ್ ಮಾಡಿ ಏನೇನೋ ಹೇಳಿ ಒಳಗಡೆ ಕರ್ಕೊಂಡು ಹೋದ್ವಿ. ನೋಡಿ, ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ, ಅಡ್ಮಿಷನ್ ಎಲ್ಲ ಮುಗೀತು. ಆ್ಯಂಡ್ ಫೀಸ್ ಬಂದು ಹೇಳ್ತೀನಿ, ಮುಂದೆ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ವಿಡಿಯೋ ನೋಡಿ. ನಾನೆಲ್ಲ ಫುಲ್ಲು ಯಾವ ಸ್ಕೂಲು ಆ್ಯಂಡ್ fees ಎಷ್ಟು, ಎಜುಕೇಷನ್ ಯಾವ ಥರ ಇದೆ ಎಲ್ಲನೂ ಪ್ರತಿಯೊಂದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಏನೇನೆಲ್ಲ ಬುಕ್ಸ್ ಕೊಟ್ಟಿದ್ದಾರೆ, ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೈಂಡ್ ಕವರ್ ಕೊಟ್ಟಿದ್ದಾರೆ, ಬೈಂಡ್ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ, ಎಲ್ಲ ಬೈಂಡ್ ಎಲ್ಲ ಅವರೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸ್ಟಿಕ್ಕರ್ಸು ಅವರೇ ಕೊಟ್ಟಿದ್ದಾರೆ. ಬುಕ್ಸು, ರೈಟಿಂಗ್ ಬುಕ್ಸ್ ಇದು. 4 ಲೈನು, 2 ಲೈನು, ಕಾಪಿ ರೈಟಿಂಗು ಎಲ್ಲನೂ ಇದರಲ್ಲೇ ಇದೆ. ಇಷ್ಟು ಬುಕ್ಸ್ ಕೊಟ್ಟಿದ್ದಾರೆ. LKGಗೆ ಇಷ್ಟು ಬುಕ್ಸ್ ಇದೆ. ಈ ಬುಕ್ಸ್ ಎಲ್ಲ ಬಂದು ಅವರು ಕೇಂಬ್ರಿಡ್ಜಿಂದ ತರಿಸಿರೋದಂತೆ. ನೋಡಿ, ಇಷ್ಟು ಬುಕ್ಸಲ್ಲಿ ನನ್ನ ಮಗ ಬರೀತಾನ ಅನ್ನೋದೇ ಡೌಟ್ ಆಗಿದೆ ನನಗೆ. ನೋಡಿ, 2 ಲೈನು, 4 ಲೈನು ಎಲ್ಲದನ್ನು ಬುಕ್ಸ್ ಕೊಟ್ಟಿದ್ದಾರೆ. ರೈಟಿಂಗ್ ಬುಕ್ಸ್ ಇದು. ಆ್ಯಂಡ್ ಇದು ಬಂದು ಡೈರಿ ಗೈಸ್, ಇದು ಡೈರಿ ಒಂದು ಕೊಟ್ಟಿದ್ದಾರೆ. ಆ್ಯಂಡ್ ಕಲರ್ ಪೆನ್ಸಿಲ್ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಪೆನ್ಸಿಲ್ ಬಾಕ್ಸ್ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ನೋಡಿ, ಅಪ್ಸರ ಪೆನ್ಸಿಲ್ ಕೊಟ್ಟಿದ್ದಾರೆ ಒಂದು ಬಾಕ್ಸ್ ಫುಲ್ಲು. ಇದು ಬಂದು ರೀಡಿಂಗ್ ಬುಕ್ಸ್ ಗೈಸ್. ಇದು ಇನ್ನೂ ಓಪನ್ ಮಾಡಿಲ್ಲ ನಾನು, ಇನ್ನೂ ಓಪನ್ ಮಾಡಿಲ್ಲ ನಾನು, ಇನ್ನೂ ನೋಡಿಲ್ಲ. ಅದನ್ನು ಇವಾಗ ಓಪನ್ ಮಾಡಿ ಪ್ಯಾಕಿಂಗ್ ಅಂತೂ ತುಂಬ ಸಖತ್ತಾಗಿ ಮಾಡಿದ್ದಾರೆ. ನೋಡಿ, ಈ ಥರ ಫುಲ್ಲು ರೀಡಿಂಗ್ ಬುಕ್ಸ್ ಎಲ್ಲ ಈ ಥರ ಫುಲ್ ಕವರ್ ಮಾಡಿ ಪ್ಯಾಕ್ ಮಾಡಿ ಈ ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡಿ ಕೊಟ್ಟವ್ರೆ. ನೋಡೋಣ ಆಮೇಲೆ. ಇದು ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ ಇನ್ನೊಂದು ಪ್ಯಾಕು. ಇದು ಏನೋ ಸ್ಲಿಪ್ ಇದೆ, ಆಮೇಲೆ ಓದ್ತೀನಿ. ಬನ್ನಿ, ಇವಾಗ ರೀಡಿಂಗ್ ಬುಕ್ಸ್ ಏನೇನಿದೆ ಅಂತ ನೋಡೋಣ. ಈ ಬುಕ್ ನೇಮ್ ಬಂದು ನಂಬರ್ಸ್ದು, ನಂಬರ್ ಸ್ಕಿಲ್ ಬುಕ್ ಅಂತ ಇದು. ಇದು ನಂಬರ್ಸ್ದು ವರ್ಕ್ ಬುಕ್ ಇದು. ಇದು ಲಿಟ್ರೇಸಿ ಸ್ಕಿಲ್ ಬುಕ್ ಅಂತೆ.
ಇದು ಲಿಟ್ರಸಿ ವರ್ಕ್ ಬುಕ್ ಅಂತೆ. ಇದು ಅವೇರ್ನೆಸ್ ಸ್ಕಿಲ್ ಬುಕ್ ಅಂತೆ. ಇದು ವೆಲ್ನೆಸ್ ಸ್ಕಿಲ್ ಬುಕ್ಕು. ಇದು ಸ್ಟೀಮ್ ಸ್ಕಿಲ್ಸ್ ಅಂತೇನೋ. ಇದು ಫೋನಿಕ್ಸ್ ಸ್ಕಿಲ್ ಬುಕ್ಕು, ಫೋನಿಕ್ಸ್. ಇದು ಫೋನಿಕ್ಸ್ದು ರೀಡರ್ ಬುಕ್. ಇದು ರೈಮ್ಸ್ ಬುಕ್ಕು. ಇದು story in picture book ಇದು. ಇದು ಕ್ರಿಯೇಟಿವ್ ಆರ್ಟ್ಸ್ ಸ್ಕಿಲ್ ಬುಕ್ ಅಂತ ಇದು. ಇಷ್ಟು ಬುಕ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೂ ಏನೋ ಸ್ವಲ್ಪ ಕೊಟ್ಟಿದ್ದಾರೆ ಇಲ್ಲಿ. ಫುಲ್ಲು ಪ್ಯಾಕ್ ಮಾಡಾಕಿದ್ದಾರೆ ಗೈಸ್, ಫುಲ್ಲು ಪ್ಯಾಕ್ ಮಾಡಕ್ಕೆ, because ಅದು ಎಲ್ಲೂ ಆ ಕಡೆ ಈ ಕಡೆ ಒಂದು ಮಿಸ್ ಆಗ್ಬಾರ್ದಲ್ಲ, ಮತ್ತೆ ಒಂದು ಮಿಸ್ ಆಯ್ತಂದರೆ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ಫುಲ್ಲು ಈ ಥರ ಕವರ್ ಮಾಡಿ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ಓ, ಚಾರ್ಟ್ ಕೊಟ್ಟಿದ್ದಾರೆ ಗೈಸ್, ಚಾರ್ಟ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಚಾರ್ಟ್ ಕೊಟ್ಟಿದ್ದಾರೆ ಒಂದು. ಕ್ಲೀನ್ your room, ಆ ಸ್ಟೂಡೆಂಟ್ ರೂಮ್ನ ಯಾವ ಥರ ಕ್ಲೀನ್ ಮಾಡ್ಕೋಬೇಕು ಅಂತ ಪಿಕ್ಚರ್ಸಲ್ಲಿ ಹಾಕಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆ್ಯಂಡ್ ಇದೇನೋ ಕೊಟ್ಟಿದ್ದಾರೆ, ಇದೇನೋ ನನಗೆ ಗೊತ್ತಿಲ್ಲ ಗೈಸ್. ಇದು gently press to pop them out ಅಂತೆ. Number tiles 1 to 10. ಹಾಂ, ನಂಬರ್ಸ್ ಇದು 1 2 3 4 ಈ ಥರ ನಾವು ಕೈ ಬೆರಳಲ್ಲಿ 1 2 ನೋಡಿ ಈ ಥರ 3 4 ಈ ಥರ ಬೆರಳಲ್ಲಿ ನಂಬರ್ಸ್ ಹಾಕಿ ಮಕ್ಳಿಗೆ ಹೇಳ್ಕೊಡೋದು ಅನಿಸುತ್ತೆ ಇದು. ಅದು ನೆಕ್ಸ್ಟ್ ಕಾರ್ಡ್ಸ್ ಕೊಟ್ಟಿದ್ದಾರೆ ಗೈಸ್. ಮೀನ್ಸ್ ಇದು A for apple, A B for ball ಅಂತ ಬರುತ್ತಲ್ಲ, ಆ ಥರ ಇವ್ರಿಗೆ A for ant, B for bee, ಈ ಥರ hot, cold, A to Z ABCDದು. ಮತ್ತು ABCD pictures ಮತ್ತು ಅದ್ರದ್ದು ಕಾರ್ಡ್ ಇದೆ ಇಲ್ಲಿ. ಈ ಕಾರ್ಡ್ ಕೊಟ್ಟಿದ್ದಾರೆ. ಇಷ್ಟು ಬುಕ್ಸು ಪ್ಯಾಕ್ ಮಾಡಿ ಕವರ್ ಮಾಡಿ ಕೊಟ್ಟಿದ್ದಾರೆ ಗೈಸ್. ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಆ್ಯಂಡ್ ಬುಕ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಬಟ್ ನನಗೊಂದು ಸ್ವಲ್ಪ ಭಯ ಆಗ್ತಿದೆ, ಯಾಕಂದರೆ LKG ಮಗುಗೆ ಈ ಥರ ಟಫ್ ಇದೆ ಅಂದರೆ ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಮೇಲೆ ಯಾವ ಥರ ಇರುತ್ತೆ, ಏನು ಅವ್ರಿಗೆ ಯಾವ ಥರ ಹೇಳ್ಕೊಡ್ಬೇಕಪ್ಪ ಅನ್ನೋದೇ ಒಂದು ಭಯ ಆಗಿದೆ. ಓಕೆ, ಅವ್ರ ಜೊತೆ ನಾವು ಕಲ್ತ್ಕೊಂಡು ಹೋಗೋಣ. ನೋಡಿದ್ರಲ್ಲ ಯಾವ್ಯಾವೆಲ್ಲ ಬುಕ್ಸ್ ಕೊಟ್ಟಿದ್ದಾರೆ ಅಂತ. ತುಂಬಾ ಚೆನ್ನಾಗಿದೆ ಗೈಸ್. ಸ್ಕೂಲು ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನೂ ಬಿಲ್ಡ್ ಮಾಡ್ತಾನೆ ಇದ್ದಾರೆ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ. ಸ್ಕೂಲ್ ಬಗ್ಗೆ ಮಾತಾಡೋಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಎಜುಕೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಪ್ರಿನ್ಸಿಪಲ್ಲು ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ಚೆನ್ನಾಗಿ ಮಾತಾಡ್ಸಿದ್ರು. ನಾನು ಪ್ರತಿಯೊಂದು ಕ್ವಶನ್ ಮಾಡಿದೆ, ಅವರು ಅದಕ್ಕೂ ಎಷ್ಟು ಕೂಲಾಗಿ ಸಮಾಧಾನವಾಗಿಯೇ ನಾನು ಏನೇನೆಲ್ಲ ಕ್ವಶನ್ ಮಾಡಿದೆ ಅದಕ್ಕೆಲ್ಲ ಆನ್ಸರ್ ಮಾಡಿದ್ರು. ಆ್ಯಂಡ್ ಮಕ್ಕಳಿಗೆ ಇವಾಗ್ಲಿಂದಲೇ ಅಬಾಕಸ್ಸು, ಕರಾಟೆ, ಡ್ರಾಯಿಂಗು, ಡ್ಯಾನ್ಸು ಎಲ್ಲ ಕಲಿಬೇಕಲ್ವಾ, ಎಲ್ಲನೂ ನಿಮ್ಮ ಹೇಳ್ಕೊಡ್ತೀರಾ ಅಂತೆಲ್ಲ ಪ್ರತಿಯೊಂದು ಕೇಳಿದೆ. ಅಬಾಕಸ್ಸು, ಕರಾಟೆ ಅವೆಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಆದಮೇಲೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಸ್ಟಾರ್ಟ್ ಆಗುತ್ತೆ. ಈ LKG, UKG nursery ಮಕ್ಕಳಿಗೆ ಡ್ರಾಯಿಂಗು, ಡ್ಯಾನ್ಸು ಈ ಥರ ಇರುತ್ತಂತೆ. ತುಂಬಾ ಚೆನ್ನಾಗಿ ಹೇಳಿದ್ರು, ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಫೀಸ್ ಬಂದು 26,000 ಆಯಿತು. ವ್ಯಾನ್ ಫೀಸ್ ಇಲ್ಲ. ವ್ಯಾನ್ ಫೀಸು ನಮ್ಮ ಮನೆ ಹತ್ರದಿಂದ ಸ್ಕೂಲ್ಗೆ ಓನ್ಲಿ 2 ಕಿಲೋಮೀಟರ್ಸ್ ಅಷ್ಟೇ ಇರೋದು, ನಿಯರ್ ಬೈಯೇ ಇದೆ. ಆದ್ದರಿಂದ ವ್ಯಾನ್ ಫೀಸ್ ಇಲ್ಲ. ಸ್ಕೂಲ್ ಫೀಸು ಮತ್ತು ಬುಕ್ಸು, ಯೂನಿಫಾರ್ಮ್ ಇಷ್ಟು ಸೇರಿ 26,000 ಆಯಿತು. ಇಷ್ಟ ಗೈಸ್. ಎಜುಕೇಷನ್ ಮಾತ್ರ ಸಖತ್ತಾಗಿದೆ. ಟೀಚರ್ಸು ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಮಕ್ಕಳು ಅಷ್ಟೇ ಟೀಚರ್ಸ್ ಜೊತೆ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಕಲ್ಕೊತಾರೆ. ಅವರು ಅಷ್ಟೇ ಪ್ರತಿಯೊಂದು ವೀಡಿಯೋಸು, ಫೋಟೋಸು ಎಲ್ಲ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ಎಲ್ಲದರಲ್ಲೂ ಅಷ್ಟೇ ಮಕ್ಕಳನ್ನು ಹೊಡೆಯೋದಾಗಲಿ, ಕದ್ರೋದಾಗಲಿ, ಬೈಯೋದಾಗಲಿ ಈ ಥರ ಎಲ್ಲ ಏನೂ ಮಾಡಲ್ಲ. ತುಂಬ ಮಕ್ಕಳ ಜೊತೆ ಫ್ರೆಂಡ್ಲಿ ಆಗಿರ್ತಾರೆ, ಫ್ರೆಂಡ್ಲಿಯಾಗಿಯೇ ಹೇಳ್ಕೊಡ್ತಾರೆ. ಮಕ್ಕಳು ಅಷ್ಟೇ ಟೀಚರ್ಸ್ ಜೊತೆ ಅಯ್ಯೋ ನನಗೆ ಟೀಚರ್ ಅಂದರೆ ಭಯ ಅಪ್ಪ, ನಾನು ಸ್ಕೂಲ್ಗೆ ಹೋಗಲ್ಲಪ್ಪ ಆ ಥರ ಎಲ್ಲ ಏನೂ ಇಲ್ಲ. ಫ್ರೆಂಡ್ಲಿಯಾಗಿ ಆಟ ಆಡ್ಕೊಂಡಿರ್ತಾರೆ. ಅವ್ರು ಹೇಳಿದ್ದಾರೆ 6 ಮಂತ್ಸ್ ಒಳಗಡೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ನಿಮ್ಮ ಮಗು ಯಾವ ಥರ ಇತ್ತು, ಯಾವ ಥರ ಆಗಿದ್ದಾನೆ, ಎಷ್ಟು ಇಂಪ್ರೂವ್ ಆಗಿದ್ದಾನೆ ಅಂತ 6 ಮಂತ್ಸ್ ಒಳಗಡೆನೆ ನಾವು ನಿಮ್ಗೆ ತೋರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೂ ಒಂದು ನನಗೆ ತುಂಬಾ ಖುಷಿ ಆಯಿತು. ಓಕೆ ಗೈಸ್, ಇಷ್ಟು ನನ್ನ ಮಗನ ಸ್ಕೂಲ್ ಅಡ್ಮಿಷನ್ ಎಲ್ಲ ಮುಗೀತು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಹಾಕ್ಕೊಂಡು ವಿಡಿಯೋ ನೋಡಿ. Thank you for watching. See you next vlog. Bye.